ಇಲ್ಲಿ ನೀರು ಇರ್ಬೇಕಾದ್ರೆ ಅಪ್ಪನ ಕರ್ಕೊಂಡು.
ನಮ್ಮಮ್ಮ ಬಂದಾಗೆಲ್ಲ ಎಲ್ಲಾದ್ರೂ ಒಂದ್ ಗಿಡ ತಗ್ಲಾಕ್ಬಿಟ್ಟು ಹೋಗೋದೆ.
ಏನು ಆಡಾಡಿ ತುಂಬ ಆಯ್ತಲ್ಲ ಮರ, ದೊಡ್ಡ ಸಂದ.
ನೋಡ್ದಾ?
ಹಾ, ಅಲ್ಲೇ ಐತೆ.
ಅದೇನ್ ಕಚ್ಕೊಂಡ್ಬಿಟ್ಟೈತಿ ಹೋಗಿ.
ನಮ್ಮತ್ತೆ ಅಲ್ಲೋರೆ, ತೋರಿಸ್ತೀನಿ ನೋಡಿ, ಅಲ್ಲಿ ಬದ ಕೊಚ್ಚುತ್ತಿದ್ದಾರೆ ಅಲ್ಲಿ. ಇದನ್ನ ಇನ್ನೊಂದು ವಾರದಲ್ಲಿನೋ ಮಾಡ್ಬೋದು ಅನ್ಸುತ್ತೆ. ಬನ್ನ ಅಮ್ಮ, ಅವನು ಮುಖ ನೋಡಲ್ಲಿ ಹಿಂಗೆ ಹಿಡ್ಕೊಂಡವನೆ. ಅನ್ಗನೆ ಸೊಪ್ಪು. ಹ್ಮ್ ಅದೇ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ನೋಡಿರ್ತೀರಾ ಹಬ್ಬ ಎಲ್ಲ ಹೇಗಾಯ್ತು ಅಂತ. ಆ್ಯಂಡ್ ತುಂಬ ಚೆನ್ನಾಗಾಯಿತು. ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಈ ವ್ಲಾಗ್ನ ಮಿಸ್ ಮಾಡ್ದೇ ನೋಡಿ, ಸ್ಕಿಪ್ ಮಾಡ್ದೇ ನೋಡಿ, ತುಂಬ ಸಖತ್ತಾಗಿರುತ್ತೆ, ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವಿಡಿಯೋ ನೋಡಿ, ಹಾಗೆ ಸಪೋರ್ಟ್ ಮಾಡಿ.
ಆಹಾ, ಮೊದಲನೇ ಸಲ ನಾನು ಅರ್ಶಿನ ಟೀ ಕುಡಿತಾರೆ.
ಈ ಸಾರೆಲ್ಲ ಆಯ್ತಲ್ಲ.
ಹ್ಮ್.
ಹಬ್ಬ ಎಲ್ಲ ಮುಗ್ದಾದ್ಮೇಲೆ ಇವತ್ತು ದೇವ್ರನ್ನ ಕಳ್ಸ್ಕೊಡೋ ದಿನ. ಹಬ್ಬದ ದಿನ ನಾವು ಹಿಂದಿನ ದಿನ ಹೇಗೆ ದೇವ್ರನ್ನ ತಗೊಬಂದು ಕಳ್ಸ ಇಟ್ಟು ಪೂಜೆ ಮಾಡಿದ್ವೋ ಆ ಕಳ್ಸ ದೇವ್ರ ಮುಂದೆನೇ ಇರುತ್ತೆ ಮೂರು ದಿನದ ತನಕ. ಇವತ್ತು ಆ ಕಳ್ಸನ ಎತ್ಕೊಂಡೋಗಿ ದೇವ್ರು ಹೋದ್ಮೇಲೆ ಆ ಹಳ್ಳಿ ಮರಕ್ಕೆ ಹಾಕ್ಬೇಕು. ಸೊ ಇವ ಯಾರು ಹೊತ್ತಿರ್ತಾರೆ ಅವರೇ ಹೊತ್ಕೋಬೇಕಾಗತ್ತೆ. ನಾನು ಹೊತ್ಕೊಳ್ಳೋ ಆಗಿರ್ಲಿಲ್ಲ, ಹಾಗಾಗಿ ನನ್ನ ಬದಲು ನನ್ನ ತಂಗಿ ಹೊತ್ಕೊಂಡಿದ್ಲು. ನಾನು ದೂರದಿಂದನೇ ಹಾಗೆ ನೋಡ್ತಿದ್ದೆ. ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ, ನಂಗೆ ಈ ಮೆರವಣಿಗೆ ನೋಡ್ಲಿಕ್ಕೆ ಇಷ್ಟ, ಹೆಗ್ಲು ಮೇಲೆ ಹೊತ್ಕೊಂಡು ಅಂತ ಸಿಕ್ಕಾಪಟ್ಟೆ ಇಷ್ಟ ನೋಡೋಕ್ಕೆ. ನಾನು ಬಂದು ವಿಡಿಯೋ ಮಾಡಿಕೊಂಡು ದೂರದಿಂದನೇ ನೋಡ್ಕೊಂಡು ನಿಂತಿದ್ದೆ. Then ಇನ್ನೊಂದು ಇನ್ಸಿಡೆಂಟ್ ಏನಂದರೆ, ದೇವರು ಎಲ್ಲರೂ ನಿಂತಿರ್ತಾರಲ್ಲ, ಅವ್ರನ್ನ ಕಳ್ಸ್ಕೊಡೋ ತನಕ, ಮೆರವಣಿಗೆ ಆಗೋ ತನಕ ನಾವು ಆ ಕಡೆನೇ ಎಲ್ರ ಜೊತೆನೂ ಇರಬೇಕು.
ಆ
ನಾನೇನು ಮಾಡಿದೆ, ದೇವ್ರು ಅಲ್ಲಿದೆ ಅಂದರೆ ಅದ್ರ ಹಿಂದೆ ಬಂದು ನಮ್ಮನೆ ರೋಡಲ್ಲಿ ನಿಂತ್ಕೊಂಡ್ಬಿಟ್ಟಿದ್ದೀನಿ ಸ್ವಲ್ಪ ದೂರ. ನಾನು ಮತ್ತೆ ಇನ್ನೊಂದು ಹುಡುಗಿ ಒಡ್ಡಾಡ್ಸ್ಕೊಂಡು ಬಂತು ನೋಡಿ.
ಅಲ್ಲಿ ಹೋಗೈತೆ.
ನಾನು ಆ ಕಡೆ ಚರಂಡಿ ದಾಟ್ಬಿಟ್ಟೆ, ಆ ಹುಡುಗಿ ಬೇರೆ ಕಡೆ ಎಸ್ಕೇಪ್ ಆಗೋಯ್ತು.
ಬಂದ ಇಲ್ಲ, ಎಷ್ಟೊತ್ತಾಯ್ತು ಗೊತ್ತಾ ಹೋಗಿ?
ಮುಂದಕ್ಕೆ ಅವಳು ಹೊಂಟೋದ್ಲು, ನಾನು ಅಲ್ಲೇ ನಿಂತಿದ್ದೀನಿ.
ಎಷ್ಟೊತ್ತಾಯ್ತು?
ಆ ಕಡೆ ಚರಂಡಿ ದಾಟ್ಬಿಟ್ಟು ಏನು ಮಾಡಲ್ಲ ಅಂದ್ಬಿಟ್ಟು ನೋಡಿದ್ರೆ ನಾನು ಆಪೋಸಿಟ್ಗೆ ಕರೆಕ್ಟಾಗಿ ಡೈರೆಕ್ಟಾಗಿ ಬಂದು ನಿಂತ್ಕೊಬಿಡ್ತು. ಸಿಕ್ಕಾಪಟ್ಟೆ ಭಯ ಆಗೋಯ್ತು. ಎಲ್ಲರೂ ಮುಂದೆ ಹೋಗು ಅಂತ ಹೇಳಿದ್ರು. ಮುಂದೆ ಬಂದು ನಿಂತ್ಕೊಂಡು ಯಾವುದೋ ಗಲ್ಲಿ ಇತ್ತು ಅಂಗಡಿದು, ಅದ್ರ ಸಂಧಿ ಹೋಗಿ ನಿಂತ್ಕೊಂಡ್ಬಿಟ್ಟಿದ್ದೀನಿ. ಅಳು ತಡಿಯೋಕ್ಕಾಗ್ತಾ ಇಲ್ಲ. ನಮ್ಮಮ್ಮ ಅಳೋದನ್ನ ನೋಡ್ತಿದ್ದಾರೆ. ಆ್ಯಂಡ್ ಇಷ್ಟ ಹೋಗೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ. ನಿಂತ್ಕೊಂಡು ನೋಡಿದೆ. ಆಮೇಲೆ ಅವರೆಲ್ಲ ಹೋಗ್ಬಿಟ್ರು. ನಾನು ಆ ಕಡೆ ಹೋಗಿದ ತಕ್ಷಣ ಎದ್ನೋ ಬಿದ್ನೋ ಅಂತ ಓಡ್ ಮನೆಗೆ ಬಂದು ಸೇರ್ಕೊಬಿಟ್ಟೆ. ಆ್ಯಂಡ್ ಮನೆಗೆ ಬಂದಮೇಲೆ ಎಲ್ಲರೂ ಫುಲ್ ಎಂಜಾಯ್ ಇದನ್ನೇ ಹೇಳ್ಕೊಂಡು. ಸೊ ಈ ಇನ್ಸಿಡೆಂಟ್ ನಂಗೆ ನಿಜವಾಗ್ಲೂ ಮರೆಯೋಕ್ಕಾಗಲ್ಲ. ಆ ಥರ ಒಂದು ಕಡೆ ಅಳು ಬರ್ತಿದೆ, ಎಷ್ಟು ಕಂಟ್ರೋಲ್ ಮಾಡಿಕೊಂಡು ಮನೇಲೆಲ್ಲ ಎಷ್ಟು ರೇಗಿಸ್ಕೊಂಡು ಕೂತಿದ್ರು ಗೊತ್ತಾ ಈ ಇನ್ಸಿಡೆಂಟ್ನ. ತುಂಬ ಚೆನ್ನಾಗಿತ್ತು.
ಅದ್ರಲ್ಲೂ ಎಷ್ಟಿದ್ವೋ.
ಇದ್ರಲ್ಲಿ ಇದ್ರಲ್ಲೂ ಈಚೈತಿ.
ಹಾ, ಈಚೈತೆ.
ಹಾ, ಎಲ್ಲದ್ರಲ್ಲೂ ಈಚ್ ಬಿಟ್ಟವೆ. ಈಗ ಸುಮ್ನೆ ಯಾಕೆ ಗಿಡಗಳು ಕಡೆ ನೋಡಿ, ಇದ್ರಲ್ಲೂ ಈಚು.
ಇಲ್ಲಂತೂ ನೀವು ಕಟ್ ಮಾಡಿದ್ರಲ್ಲ, ಅದ್ರಲ್ಲೂ ಎಷ್ಟಿತ್ತೋ ಯಾರಿಗೊತ್ತು.
ಇಲ್ಲ ನೋಡ್ದೆ,
ನಾನು ಹೇಳ ಯಾಂತ.
ಮಾಮ ಅಲ್ಲಿ ನೋಡು ಮಾಮ, ಅಲ್ಲಿ ಎಷ್ಟು ದಪ್ಪದ್ದು ಅಲ್ಲಿ.
ಅದ್ ಆಮೇಲೆ ಹಿಂಗ್ ಕಿತ್ಕೊಳ್ಳೋಣ ಸುಮ್ನೆ ಇದ್ದೀನಿ.
ಅದಾದ್ಮೇಲೆ ಕಿತ್ಕೋಬಹುದು, ಇನ್ನೂ ದಪ್ಪ ಆಗುತ್ತೆ ಅದು.
ಹೊಸಿ ಕಾಯಿ ಬಿಟ್ಟಿಲ್ಲ, ಕಾಯಿಗಳು ಸಖತ್ತಾಗ್ಬಿಟ್ಟವೆ. ಸುಮ್ನೆ ಯಾಕೆ ಕಡಿತೀರ? ಅದಕ್ಕೆ ಈಗ ಅದೊಂಚೂರು ತುದಿ ಸವರಿದ್ದೀನಿ ಅಷ್ಟೇ. ಇವ್ರು ಬಡ್ಡೆಗೆ ಕಡಿತಿದ್ರು ಅಂತ ಬಡ್ಡೆಗೆ ಏನ್ ಮಾಡಕ್ಕೆ, ಕಾಯಿ ಗಿಡ ಹಾಳು ಮಾಡ್ಕೊಂಡು ಸುಮ್ನೆ ಎಲ್ಲ ಕಾಯಿ ಗಿಡಗಳು ಹಾಳು ಮಾಡ್ಕೊಂಡು.
ಇನ್ನೆಲ್ಲೂ ಬಿಟ್ಟಿಲ್ಲ. ಈ ಟೈಮಲ್ಲಿ ಕಡಿಬಾರ್ದು. ಇನ್ನೆಲ್ಲೂ ಬಿಟ್ಟಿಲ್ಲ
ಕಾಯಿ ಬಿಡೋ ಗಿಡಗಳು ಯಾವತ್ತೂ ಕಡಿಯಕ್ ಹೋಗ್ಬಾರ್ದು. ಹಂಗ್ ಮಾಡೇ ಅಲ್ಲಿ ತೋಟದಲ್ಲಿರೋ ಗಿಡ ಒಂದೊಂದು ಗಿಡ ಎಲ್ಲ
ಅಮ್ಮ. ಹೆಂಗೋ ಹೊರ್ಗಡೆ ಬಿಟ್ಟಿಲ್ಲ, ಎಲ್ಲ ಒಳಗಡೆನೆ ಬಿಟ್ಟವೆ.
ಮರಗಳು ಇದ್ರೆ ಒಂಚೂರು ಬೇಲಿಗೆ ಬಿಗಿ ಸಿಗ್ತವೆ. ಎಲ್ಲ ಕತ್ತರ್ಸಾಕೊಂಬಿಟ್ರೆ ಏನ್ ಬಂತು ಪ್ರಯೋಜನ?
ಹ್ಮ್ ಹ್ಮ್ ಆಯ್ತು.
ಹ್ಮ್ ಸಖತ್ ಈಚ್ಬಿಟ್ಟವೆ ಕಣವ.
ಏ ಅಮ್ಮಂಗೆ.
ಮಾತ್ರ ಕತ್ತರಿಸ್ಬೇಡ್ರಿ ಮಾತ್ರ.
ಇಲ್ಲ ಕಣವ, ಕತ್ತರಿಸಿಲ್ಲ. ಅವಾಗ ಕತ್ತರಿಸಿದ್ದೆ, ಮತ್ತೆ ಕತ್ತರಿಸಿಲ್ಲ.
ಸುಮ್ನೆ ಬಡ್ಡೆ ಕತ್ತರಿಸ್ಕತ್ತೀರಿ, ಹೋಯ್ತವೆ, ಮತ್ ಕಾಯಿ ಬಿಡಲ್ಲ, ಮತ್ ಹಾಳ್ ಮಾಡ್ತೀರ.
ಗಂಗಾ ಒಂದ್ ದಪ್ಪದ್ ನೋಡಿದ್ಯಾ?
ನೋಡಿದೀನಿ ಇಲ್ಲಿ.
ಅಲ್ಲಲ್ಲ,
ಇಲ್ಲ ಬಿಟ್ಟಿತ್ತು, ಎರಡು ಬಿಟ್ಟವ, ಇಲ್ಲೊಂದು ಅಲ್ಲೊಂದು ಬಿಟ್ಟಿತ್ತು.
ಇಲ್ಲೋಡಿ ಇಲ್ಲಿ ಎಷ್ಟ್ ದಪ್ಪ ಐತೆ.
ಅಯ್ಯೋ, ಆ ಮರ ತಕೊಂಡ್ ನೋಡಪ್ಪ, ಸೀಪಿ ಮರದ ತಕೊಂಡು.
ಎಲ್ಲಿ ಅಲ್ಲೇ ಅಲ್ಲಿ ಕತ್ತರ್ಸಕ್ಕಾಗಲ್ಲ, ಅವು ಅಂಟ
ಇಲ್ಲಿ ನುಗ್ಗೆ ಗಿಡ.
ಹಾಕ್ತಾಳೆ.
ಬಳ್ಳಿ ಹೊಂಟೋಯ್ತೈತೆ ಸೀಬೆ ಗಿಡ ಮೇಲೆ, ಕತ್ತರ್ಸ್ಕೊಳಕ್
ಹ್ಮ್ ಅಮ್ಮ ತಗೋ.
ನಾನು ಅದ್ ಕತ್ತರ್ಸೇ ಇಲ್ಲ ಹಂಗೆ.
ನೀನು.
ಅಮ್ಮ
ಸೀಬೆ ಗಿಡ ಕತ್ತರ್ಸ್ಬೇಡ, ಅದ್ಯಾಕೆ ಸಪ್ರೇಟ್ ಆಗೈತೆ, ಅದ್ಯಾಕೆ ಕತ್ತರಿಸ್ತೀರಾ?
ಅವ್ವ ಇಲ್ಲಿ ಮಧ್ಯೆ ಕೆಡ್ತಿ ಏನೋ ಇದು
ಗಿಡ ತುಂಬಾ ಕಾಯಿ
ಇದ್ರಲ್ಲೂ ಎಷ್ಟೊಂದ್ ಹಣ್ಣು ಕಾಯಿ ಬಿಟ್ಟವೆ.
ಇಲ್ಲ. ಅಯ್ಯೋ, ಗಿಣಿನೇ ತಿನ್ಕೋತು, ಮರ ತುಂಬಾ ಬಿಟ್ಟಿತ್ತು.
ಇದ್ರಲ್ಲಿ ತಿಂತಾವ್ ಬಿಡು,
ಅವ ಇದಕ್ ಬಿಡಪ್ಪ,
ಇಲ್ಲ
ಇದ್ರಲ್ಲಿ ಉಳಿಯಲ್ಲ ಹಣ್ಣು.
ಇದಕ್ಕೆ.
ದಾಸವಾಳ ಗಿಡಕ್ಕೆ ಮಧ್ಯೆ ನೆಡ್ತೀನಿ ನೋಡಿ.
ಹ್ಮ್ ಹಬ್ಕ. ಹ್ಮ್ ನಡೆ.
ಇವೆ ಸಣ್ಣ ಅವೆ.
ಜಾಗ ಬಿಡ್ದಂಗೆ ನೀರು ತೀರ್ಗಿ ತೀರ್ಗಿ ಇಟ್ಟೈತನವ.
ಏನ್ ಟೊಮೆಟೊ ಹಣ್ಣು ಇಷ್ಟೊಂದ್ ಬಿಟ್ಟವೆ
ಒಣಗ್ಬಿಟ್ಟೈತೆ ಆದ್ರೂ
ಜಯವ?
ಹಾ,
ಟೊಮೆಟೊ ಹಣ್ಣು ಕಟ್ಬೇಕ್ ತಾನೇ, ಎಂತ್ಕಾದ್ರು
ಏನ್ ಕಟ್ಟಿತ್ತು ಅಗ್ಲಗಾಕ
ಅಗ್ಲ ಆಗ್ಬಿಟ್ಟೈತೆ.
ಇದ್ದಾವ ಇವನ್ನ ಬೆಳ್ದ ಹೂವು ಬಿಟ್ಟವೆ.
ಏನ? ಹ್ಮ್ ಹ್ಮ್ ಒಪ್ಕೊಳ್ಳಿ ಬಿಡು ಇದು ಇದಕ್ಕೆ ಅಲ್ಲೇನ ಎರಡ್ಕೊ ಒಪ್ಕೊಳ್ಳಿ.
ಇವಾಗ ಸೇವಂತಿಗೆ ಗಿಡ ಬರಲ್ವೇನೋ ಜಾಸ್ತಿ, ಹೂವ ಜಾಸ್ತಿ ಬಿಡಲ್ಲ ಸೇವಂತಿಗೆ.
ಏನ ಬುಟ್ಟಿ ತಕೊಂಡವ ಒಂದೊಂದು ಮಾರು ಹೂವು.
ಅಲ್ಲ ಅವಾಗ ಬಿಟ್ಟಿತ್ತು, ನಾನು ನೋಡ್ದೆ, ಅವಾಗ ನೋಡ್ದೆ.
ಯಾವ್ದು ಕಷ್ಟ ಬಿದ್ದು ಮಾಡಿದ್ರೆ ಕಣಪ್ಪ ಎಲ್ಲ ಬರೋದು.
ಹ್ಮ್ ಕಾಕ್ಟಾನು ಬರುತ್ತೆ.
ಬಿಡ್ದೇ ಇದ್ರಿ. ಕಾಕ ಅಂತೂ ಅಗ್ಲ ಗಂಟ್ಕೊಬಿಟ್ಟಿತ್ತು ಕಣವ, ನೋಡಿರ್ಲಿಲ್ವೇನೋ ಹಸಿರು.
ಹ್ಮ್ ಹ್ಮ್ ನೋಡಿದ್ದೆ.
ಅವು ಪಾತಿ ಏಕ ತೆಗೆದ್ಬಿಟ್ಟು ನೆಡ್ಬೇಕು ಸಾವಂತಿಗೆ ಗಿಡ ಎಲ್ಲ ಹಿಂಗ್.
ಹ್ಮ್ ಅವವೇ ಹುಡ್ತಾವಲ್ಲವ ಇವು.
ಅದೇ
ಈ ಕಡೆ ಸೈಡ್ ನೆಡ್ತೀನಿ ಅದ.
ಹಿಂಗೆ ಹಿಂಗವಲ್ಲವ
ಇಲ್ಲೊಂದು
ಹ್ಮ್
ಮದ್ ಮಧ್ಯ
ಟೊಮೆಟೊ ಹಣ್ಣು ಗಿಡ,
ಹ್ಮ್
ಏಕ ಗುಂಡಿ ತೋಡ್ಬಿಡು,
ಇದ್ರಲ್ಲಿ ಎಷ್ಟೊಂದಿದಾವೆ.
ಹ್ಮ್
ಅಲ್ಲಲ್ಲೇ ಪಾತಿ.
ಇಲ್ಲಿ ನೀರು ಇರ್ಬೇಕಾದ್ರೆ ಅಕ್ಕನ ಕರ್ಕೊಂಡ್ ಬಿಡಂಗಿಲ್ಲ.
ನಮ್ಮಮ್ಮ ಬಂದಾಗೆಲ್ಲ ಎಲ್ಲಾದ್ರೂ ಒಂದ್ ಗಿಡ ತಗ್ಲಾಕ್ಬಿಟ್ಟು ಹೋಗೋದೆ.
ಹ್ಮ್ ಬಿಡು.
ಅಲ್ಲಿ ಇದ್ರ ಹತ್ರ ನೆಡು ಅಂತ ಇಲ್ಲಿ.
ಕುಂದೆಲ್ಲ ಇದ್ದಿದ್ರ ಅಮ್ಮ ಬೇಕಾದ್ರೆ
ಹಾ ಅವ ಇದ್ರ ಹತ್ರ ಬೇಡವಾ, ನುಗ್ಗೆ ಗಿಡದ ಹತ್ರ?
ಬೇಡ ಕಣವ, ಅದು ಕಂಬಳಿ ಹುಳ ಜಾಸ್ತಿ ಆಯ್ತದ, ಗಿಡದ ಮೇಲೆಲ್ಲ ಹತ್ಕೊಂಡು ಹೋಯ್ತವೆ ನುಗ್ಗೆ ಗಿಡ.
ಮತ್ತೆ ಹ್ಮ್ ಹ್ಮ್
ಮತ್ತೆ ಈ ಥರನ ಕೋಳಿ ಕೆರೆದು ಬಿಡ್ತದ ಕಣವ.
ಹ್ಮ್
ಇದು ನೋಡಿಲ್ಲಿ ಅಕ್ಕ ಹೂಗಿರೋ ಯಾವ ನೋಡವ.
ಅಲ್ಲಿ ನೆಡ್ತೀಯಾ? ಕಟ್ ಮಾಡ್ಬಿಟ್ರೆ ಯಾರಾದ್ರೂ ಏನ್ ಮಾಡ್ತೀಯ?
ಹ್ಮ್ ಅಲ್ಲೊಂದು ಹಾಕವ, ಅದೇ ಹಬ್ಬತೈತೆ ಏನ. ಇಲ್ಲೊಂದು ದಾಸವಾಳ ಗಿಡ ಇದೆ ಇಲ್ಲ ನೋಡು. ಹ್ಮ್ ಹ್ಮ್ ಅಂದ್ರೆ ಈ ಕಡೆ ಅಡ್ಡ ಆದ್ರೆ ನೀರು ಹೋಗಲ್ಲ. ಸಾಕ್ಬಿಡು.
ನಮ್ಮಮ್ಮ ಬಿಟ್ಟಿರೋದು ಬಕೆಟ್ನ. ಇಲ್ಲ ಅಮ್ಮ ಇಲ್ಲಿ.
ಏನು ಆನಾಡು ತುಂಬ ಆಯ್ತಲ್ಲ ಮರ, ಇದು ದೊಡ್ಡ ಸಂದ.
ಇಲ್ಲ
ಅಲ್ಲಿ ಹಾಳಾಯ್ತು, ಅಲ್ಲಿ ಬರಕಲ್ಲ, ಇಲ್ಲಿ ಬಾರೋ. ಇಲ್ಲೇ ಕೂಡ ಸಿಗಾಕೊಂಡಿದ್ದಾರೆ, ಇಲ್ಲಿ ಬಾರೋ. ಸ್ವಲ್ಪ ಹೇಳ್ದವ್ರ ಮಾತು ಕೇಳು, ದೊಡ್ಡೋಳಾಗ ಹೇಳ್ತಾ ಇದ್ದೀನಿ. ಇಲ್ಲ ಅನ್ಬ, ಇಲ್ಲ ಇಲ್ಲಿ
ಮುಂದೆ ಕಾಣ್ಲಿಲ್ಲ.
ಚಂದ.
ಏ ಅಲ್ಲಿ ಇಲ್ವೇ ಇಲ್ಲ ನೋಡ್ರಿ ಅಲ್ಲಿ.
ನೋಡಕ್ಕುಮಿ ಹೆಂಗಾರ ಅಲ್ಲಿ ಇಲ್ಲ ಅಂದ್ರೆ ಒಂದ್ ಮುಡ್ಕೊಡ್ ಗಿಡ್ಕೊಡ್ ಹಿಡ್ಕೊಂಬ.
ಏ ಅಲ್ಲಿ ಅಲ್ಲಿ ಐತೆ ಅಲ್ಲಿ ಅಲ್ಲಿ ಮುಂದೆ ಮಾಮ, ಆ ಪೈಪ್ ಹತ್ರ ಮುಂದೆ ಹೋಗು. ನಮ್ಮಮ್ಮ ಬಿಟ್ಬಿಟ್ಟ ಅಣೆ ಅಣೆ ಅಂತ ಕರಿತೈತೆ. ಹ್ಞೂ ಐತೆ ಅಲ್ಲಿ.
ನಾನ್ ನಿಜ ಹೇಳ್ತಾ ಇದ್ದೀನಿ, ಹೋಗಿಲ್ಲ ಅಂತ ಮುಂದೆ ಅಂತ.
ಹಾ ಅಲ್ಲೈತ್ ನೋಡು ಮಾಮ, ಚೂರ್ ಮುಂದೆ.
ಮೊಬೈಲ್ ಮೊಬೈಲ್ ನೋಡ್ಕೊಳ್ಳೋ ಅಣ್ಣ.
ಮೊಬೈಲ್ ಕೊಡಿಲಿ.
ಮೊಬೈಲ್ ಕೊಡ, ಕೊಡ ಮೊಬೈಲು.
ಹಾ ನೋಡ್ತಾ,
ಹಾ ಅಲ್ಲೇ ಐತೆ.
ಅದೇನ್ ಕಚ್ಕೊಂಡ್ಬಿಟ್ಟೈತಿ ಹೋಗಿ.
ಹಾ ಮುಳ್ಕೊಂಡು ಹೋಯ್ತಲ್ಲ.
ಆಗಾಡು
ಸಣ್ಣದಾರಾಗ್ಲಿ ದೊಡ್ಡದಾರಾಗ್ಲಿ ಟೈಮಿಗೆ
ನಮ್ಮವ್ವ ಇನ್ ನನ್ ಜೀವ ತಿಂದಿರೋ ಕಡೆ ತಾಯಿ.
ಅಲ್ಲಿ ತನಕ ಏನಾದ್ರು ಕೊಚ್ಕೊಂಡ್ ಹೋಗಿದ್ರೆ ಮುಗೀತು ಕತೆ.
ಗೊತ್ತು ಕಣ, ಇನ್ನೆರಡು ಮನೆ ಸುಣ್ಣ ಹೊಡೆದ್ರೆ ಒಂದು ಬಗೆಟ್ ಬರುತ್ತೆ ಅಂತ.
ನಮ್ಮವ್ವ ಇನ್ನ ನನ್ನ ಅಯ್ಯೋ ಕಳಬ್ನು ಕಳಬ್ನು ಕಳಬ್ನು.
ನಮ್ಮವ್ವನ ಹಂಗೆ ಹಂಗೆ ಬಂದಿರ್ತಾರೆ.
ನಾನ್ ಬೆಂಗ್ಳೂರ್ಗ್ ಹೋದ್ರು ನಮ್ಮವ್ವ ನಮ್ ಮಾತ್ ಬಿಟ್ಟಿರಲ್ಲ.
ಬೆಂಗಳೂರಲ್ಲ, ನೆಕ್ಸ್ಟ್ ವರ್ಷ ಬರೋದು ಅದೇ ಮಾತು.
ಬಿಟ್ಬಿಟ್ಲು ಹೋದ ವರ್ಷ ಕೆಂಚಮ್ಮನ ಹಬ್ಬದಲ್ಲಿ ಅಂತ.
ಹಾಳ್ ಮಾಡ್ದೆ.
ಮಸ್ತ್
ಟಿಫನ್ಗೆ ಚಿತ್ರಾನ್ನ ಮತ್ತೆ ಗ್ರೇವಿ, ತರಕಾರಿದು ಪಲ್ಯ ಮಾಡಿದ್ದಾರೆ.
ಏನೋ ಒಂದು ಇಷ್ಟಿಷ್ಟು ಕಲ್ತು ಹಾಕಿದ್ರೆ ಆಯ್ತು, ಒಂಚೂರು ಬಿಸಿ ಮೆಣಸು ದುಡ್ಡು ಕೊಟ್ಟು ತಂದಿಲ್ವ ಹಸಿದೈತೆ.
ಇವಾಗ ನಾವು ಗದ್ದೆ ಹತ್ರ ಬಂದಿದ್ದೀವಿ. ನಮ್ಮತ್ತೆ ಬದ ಕೊಚ್ಚುತ್ತಿದ್ದಾರಂತೆ, ಹೋಗೋಣ ಬನ್ನಿ, ನೋಡೋಣ ಏನ್ ಮಾಡ್ತಿದ್ದಾರೆ ಅಂತ. ಎಲ್ಲೂ ಇಲ್ಲ, ಕೆಳಗೆ ಅಂತ ಹೇಳಿದ್ರು. ಹ್ಞೂ ಹ್ಞೂ ಇಲ್ಲಿ ಯಾವ್ದೋ ಬೈಕ್ ನಿಂತಿದೆ. ಇಲ್ಲಲ್ಲ, ಹಸುಗಳೆಲ್ಲ ಇಲ್ಲೇ ಇದ್ದಾವೆ, ಎಲ್ಲೂ ಕಾಣಿಸ್ತಿಲ್ಲ. ನೋಡೋಣ ಎಲ್ಲಿದ್ದಾರೆ ಅಂತ. ಇದೆಲ್ಲ ಅಡಿಕೆ ಗಿಡದ್ದು, ಏನು ಹೋಗ್ಬಾರ್ದಂತ ಹಾಕಿದ್ದಾರೆ ಅನ್ಸುತ್ತೆ. ಆ್ಯಂಡ್ ನೋಡಿ, ಲಾಸ್ಟ್ ಟೈಮ್ ಬಂದಾಗ ಎಷ್ಟು ನಮ್ ಎಲ್ಲ ಫುಲ್ಲು ಭತ್ತ ಇತ್ತು, ಇವಾಗ ಎಲ್ಲಾನು ನೋಡಿ ಹೆಂಗ್ ಮಾಡಿದ್ದಾರೆ. ಅಲ್ಲಿದ್ಯಾ? ನಮ್ಮ ಅತ್ತೆ ಅಲ್ಲೋರೆ, ತೋರಿಸ್ತೀನಿ ನೋಡಿ. ಅಲ್ಲಿ ಬದ ಕೊಚ್ಚುತ್ತಿದ್ದಾರೆ ಅಲ್ಲಿ. ಇವಾಗ ಇದು ನಟ್ಟಿ, ಸಾರಿ ಹಾಕಿದ್ದಾರೆ ನಟ್ಟಿ ಮಾಡಕ್ಕೆ ಇದೆಲ್ಲ. ನೆಕ್ಸ್ಟ್ ಇದೊಂದು ಸ್ವಲ್ಪ ಆದ್ಮೇಲೆ ಯಾವಾಗ ನೆಡ್ತಾರೋ ಗೊತ್ತಿಲ್ಲ, ಫುಲ್ ಭತ್ತ ಹಾಕ್ತಾರೆ ಇಷ್ಟಕ್ಕೆ. ಇವಾಗ ಇದೊಂದು ಸ್ವಲ್ಪ ದೊಡ್ಡದಾಗಬೇಕು, ಇದಾದ್ಮೇಲೆ ನೆಡೋದು. ಲಾಸ್ಟ್ ಟೈಮ್ ಬಂದಾಗ ನೋಡಿರ್ತೀರಲ್ವ, ಫುಲ್ಲು ಗ್ರೀನಾಗಿತ್ತು, ಆವಾಗ ಫುಲ್ ಭತ್ತ ಇತ್ತು. ಇವಾಗ ಇಲ್ಲ. ಆ ಮುಖಕ್ಕೆ ಹೊಡಿಯುತ್ತೆ ಸ್ಪೆಕ್ಸ್ ಹಾಕೊಂಡ್ರೆ, ಬಿಸಿಲು ಹಿಂಗೆ ಬರ್ತಿದ್ಯಲ್ಲ ಡೈರೆಕ್ಟಾಗಿ. ಇಲ್ಲಿ ನೋಡಿ, ಏನಂದ್ರೆ ಫುಲ್ ಅಡಿಕೆ ಗಿಡನೇ ಆಯ್ತಾ, ಓಕೆನಾ? ಸುತ್ತ ಅಡಿಕೆ ಗಿಡ ಒಂದು ರೌಂಡು, ಅದ್ರ ಮಧ್ಯೆ ಇದೊಂದೇ ಗದ್ದೆ ಇರೋದು ಇವಾಗ ಪ್ರೆಸೆಂಟ್. ಇದೊಂದೇ ಗದ್ದೆ ಇಷ್ಟಕ್ಕೂ ಅಷ್ಟೇ. ಇಲ್ಲ ಅಂದ್ರೆ ಇದು ಇಲ್ಲ ಅಂದ್ರೆ ಫುಲ್ ಅಡಿಕೆ ಗಿಡನೇ ಆಗೋಗುತ್ತೆ. ಇವಾಗ ನಮ್ಮ ಅಮ್ಮನ ಕರ್ಕೊಂಬರಕ್ ಹೋಗಿದ್ದಾರೆ, ನಮ್ಮಮ್ಮ ಬರಬೇಕು. ನಾನು ನನ್ನ ತಂಗಿ ಬಂದ್ವಿ ಇವಾಗ. ಆ್ಯಂಡ್ ಇದನ್ನ ಇನ್ನೊಂದು ವಾರದಲ್ಲಿನೋ ಮಾಡ್ಬೋದು ಅನ್ಸುತ್ತೆ, ನಟ್ಟಿ ಮಾಡ್ಬೋದು ಅನ್ಸುತ್ತೆ. ಯಾವಾಗ ಮಾಡ್ತಾರೆ ಅನ್ನೋದು ಐಡಿಯಾ ಇಲ್ಲ, ನನಗೂ ಗೊತ್ತಿಲ್ಲ. ರಾಕೆಟ್ ಹೋಗಿದೆ ಅಲ್ಲಿ, ರಾಕೆಟ್ ಬಂದೆ ನಮ್ಮ ಅತ್ತೆ ಹತ್ರ. ಕವಲೆ ನೀರೆಲ್ಲ ಪಾಚಿ ಕಟ್ಕೊಬಿಟ್ಟೈತೆ. ಏನತ್ತೆ ಅಂದಲ್ಲ, ಅವಳೆ ಬಾ ಅಲ್ಲೇ ಕುತ್ಕೊಂಡ್ಲು. ಏನ್ ಅಮ್ಮರ್ ಬರ್ಲಿ ತಾಳ್, ನಾನು ಒಬ್ಳೇ ಹೋಗಲ್ಲ. ನಿನ್ ಹಾ ನಿನ್ ಪಕ್ಕ ನೋಡಲ್ಲ, ಬಾತುಕೋಳಿ ಎಷ್ಟು ಚೆನ್ನಾಗಿ ಬಂದ್ ಕೂತೈತೆ ಕೊಕ್ರೆ.
ನಮ್ಮಮ್ಮ ನೋಡಿ ಯಾವ್ದೋ ಮಗು ಎತ್ಕೊಂಡು ಹೆಂಗ್ ಬರ್ತಾವ್ರೆ ಹೆಗ್ಲು ಮೇಲೆ.
ಕುರ್ಕುರೆ ಅಪ್ಪ ಕೊಟ್ಟಿದ್ದು ತಿನ್ನು ಅಂದ್ರೆ ಬೇಡ ಅಂತ ಅದಕ್ಕೆ ತಿಂತಾನೆ. ತಿನ್ನೋವಿಲ್ಲ ನೀನು? ಪ್ಯಾಕೆಟ್ ಓಪನ್ ಮಾಡ್ತೀನಿ ಅಂತ ಇಸ್ಕೊಂಡು.
ಬನ್ನ ಅಮ್ಮ ಅವನು
ಬಂದ ನಡಿಯಲ್ಲ.
ಮುಖ ನೋಡಲ್ಲಿ ಹಿಂಗೆ ಹಿಡ್ಕೊಂಡವನೆ, ಕಿತ್ಕೊಬಿಡ್ತಾರೆ ಅಂತ.
ಸುಸ್ತಾಯ್ತು ಬೇಡ.
ಓಯ್ ನಂಗೆ ಕೊಡೋ, ನಂಗೆ ಕೊಡೋ ಪ್ಲೀಸ್ ಕಣೋ, ಕೊಡೋ ಒಂದು, ಒಂದೇ ಒಂದು ಕೊಡಪ್ಪ, ಒಂದೇ ಒಂದು ಕೊಡಪ್ಪ,
ಆಯ್ತಾ ಕೊಚ್ಚಿ.
ಕೊಡ್ಬೇಡ ಕೊಡ್ಬೇಡ ಕೊಡ್ಬೇಡ.
ನಾನು ದೊಡ್ಡ ತಕ್ಕೊಡ್ತೀನಿ, ಒಂದು ಕೊಡು. ಮತ್ತ ಅಕ್ಕಂಗೆ ಕೊಟ್ಟಿದ್ಯಾ?
ಅವಳನ್ನ ಕುರ್ಕುರೆ ಇದ್ ಮಾಡ್ತಾಳೆ. ನಡಿಯಪ್ಪ.
ಬೀಳಲ್ಲ, ಅಲ್ಲೇ ಅತ್ತೆ ಹತ್ರ ಹೋಯ್ತಾನಂತೆ ಕಣಮ್ಮ. ಬೇಸಾಯ ಅಲ್ವೋ ಇದ್ ಮಾಡ್ಬೇಕಾದ್ರೆ.
ಬರ್ತಾನೆ ಅವನೊಬ್ನೇ.
ಕರ್ಪಾಯಿನ ತಮ್ಮಂದಂತೆ. ಅವ ಏನ್ ಮಾಡಕ್ಕೂ ಆಗಲ್ಲ, ಮತ್ತೆ ಮಾಡ್ಕೋತಿತ್ತು ಗೊತ್ತಿಲ್ಲ.
ಓ ಇವಳು ಬಂದೇ ಬಿಟ್ಲು, ಮನೆ ತನಕ ಬಿಟ್ಟೇನೆ,
ಹಿಡ್ಕೊಳಕ್ ಬರ್ತಾಳೆ ಅಂತಾನೇನೋ ಕಣೆ, ಹಿಡ್ಕೊಳಕ್ ಬರ್ತಾಳೆ.
ಹಿಡ್ಕೊಳಕ್ ಬರ್ತಾನೆ ಅಂತ
ಹ್ಮ್ ನೋಡ್ಕೊಂಡು ನೋಡ್ಕೊಂಡು ಓಡೋಯ್ತಾನೆ.
ಇಲ್ಲೇ ಓಡ್ತಿದ್ದ.
ಹ್ಮ್
ಇವ್ರದ್ ಗದ್ದೆ ಮಾಡಕ್ಕೆನಾ?
ಹ್ಮ್ ಇದು ಹೋಟ್ಲು ಪತ್ತಿ ಮಾಡಕ್ಕೆ ಎಲ್ಲ ತೋಟದವ್ರು
ಹ್ಮ್ ಹ್ಮ್
ಎಲ್ಲ ಬಿಡೋದ್ ಬಿಟ್ರು ಚೆನ್ನಾಗಿ. ಇನ್ನೇನು
ಯಾ ನವಿಲ್ ಸೌಂಡು, ನವಿಲ್ ಕೂಗ್ತೈತೆ. ಎಷ್ಟು ನವಿಲ್ ಕೂಗುತ್ತೆ ಗೊತ್ತಾ ಇಲ್ಲಿ ಬಂದ್ರೆ. ಸೂರ್ಯ ಮುಳುಗ್ತಿದ್ದಾನೆ. ಆ್ಯಂಡ್ ಅಲ್ಲಿ ಕುಂಬಳಕಾಯಿ ಮತ್ತೆ ಎಲೆ ಐತೆ ಒಂದೇ ಹತ್ರ. ಕಾರ್ನರಲ್ಲಿ ಇರೋ ತೆಂಗಿನ ಮರ ಎಲ್ಲ ಚೆನ್ನಾಗಿ ಬಿಟ್ಟಿದಾವೆ ಇಲ್ಲಿ. ಆ್ಯಂಡ್ ಇಲ್ಲೊಂದು ಬನ್ನಿ, ಇಲ್ಲಿ ತೋರಿಸ್ತೀನಿ. ಏನಂದ್ರೆ ನಮ್ದೆಲ್ಲ ತೆಂಗಿನ ಮರ ಹೆಂಗೈತೆ ಅಂದ್ರೆ ಹಿಂಗಿದೆ, ಫುಲ್ಲು ಸಣ್ಣ ಹೋಗಿದೆ, ಮೋಡ ಮುಟ್ಟುತ್ತೆ ಇದೆಲ್ಲ, ಹಂಗಿದೆ, ಫುಲ್ ಸಣ್ಣ ನೋಡಿ ಇಲ್ಲಿ ಎಲ್ಲ ಸಣ್ಣ ಮರಗಳೇ. ಓಕೆನಾ? ಯಾವುದು ದಪ್ಪನೇ ಇಲ್ಲ, ಬುಡ ಯಾವುದು ದಪ್ಪ ಇಲ್ಲ. ಇಲ್ಲಿ ನೋಡಿ ಅದೊಂದು ವಾಲ್ಕೊಬಿಟ್ಟಿದೆ ಆ ಕಡೆ. ಆ್ಯಂಡ್ ಈ ಮರ, ಈ ಮರ ಏನಿದೆ ಮೊದಲನೇದು, ಮೇಲೆ ಸಿಡ್ಲು, ಅಲ್ಲಿ ಸಿಡ್ಲು ಹೊಡೆದಿದೆ ನೋಡಿ ಅಲ್ಲಿ. ನಮ್ಮಮ್ಮ ಹೇಳ್ತಾ ಇದ್ರು, ಅವ್ರು ಚಿಕ್ಕ ಹುಡುಗಿ ಇದ್ದಾಗ ಸಿಡ್ಲು ಹೊಡೆದಿರೋದಂತೆ, ಆ ಮರ ಬಿದ್ದಿಲ್ಲ, ಬಿಗ್ಗಿಯಾಗಿ ನಿಂತಿದೆ ಫುಲ್ಲು, ಏನೂ ಆಗಿಲ್ಲ. ಆ್ಯಂಡ್ ಎಲ್ಲ ಕೂಡ ಸಣ್ಣ ಇರೋದು ಇದು.
ಅದು ಅಷ್ಟೇ, ಲಾಸ್ಟ್ ಕಾರ್ನರ್ ಬಕ್ಕೊಂಡಿದೆಯಲ್ಲ ಆ ಕಡೆ, ಅದು ಅದು ಅಷ್ಟೇ. ಗಾಳಿ ಬೀಸಿದ್ರೆ ವಾಲಾಡುತ್ತಂತೆ, ಬಟ್ ಬಿದ್ದಿಲ್ಲ, ಅದು ಚೆನ್ನಾಗಿದೆ. ಇನ್ನು ಸಣ್ಣ ಪುಟ್ಟದ್ದು ತೆಂಗಿನದು ಮರ ಹಾಕೊಂಡಿರೋದಷ್ಟೇ. ಇಲ್ಲಿ ಅಡಿಕೆ ಗಿಡ ಹಾಕಿದ್ದಾರೆ. ಆ್ಯಂಡ್ ಕುಂಬಳಕಾಯಿ ಸಿಕ್ಕಾಪಟ್ಟೆ ಹೂವು ಮತ್ತು ಕಾಯಿ ಬಿಟ್ಟಿದ್ದಾವೆ, ಆದರೆ ಹೆಗ್ಣ ಬಿಡಲ್ಲ. ಒಂದೇ ಒಂದು ಬಿಟ್ಟಿದೆ ಅಂತ ಅಷ್ಟೇ. ಹೂವು ನೋಡಿ ಅಲ್ಲೆಲ್ಲ, ಅಲ್ಲಿ ಅಲ್ಲಿ ಅಲ್ಲೆಲ್ಲ ಹೂವು ಎಲ್ಲ ಇದೆ, ಆದರೆ ಹೆಗ್ಣ ಬಿಡಲ್ಲ, ತಿನ್ಕೊಬಿಡುತ್ತಂತೆ. ಅಷ್ಟು ಆಯ್ತಾ ಅಮ್ಮ? ಇಲ್ಲಿ ನೋಡಿಲ್ಲಿ ಅಮ್ಮ, ಎಷ್ಟೊಂದು ಹೂವು ಸೈಡಲ್ಲೆಲ್ಲ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡು.
ಏನು ಕುಂಬಳಕಾಯಿ ಇಲ್ಲಿ ಬಿಟ್ಟವಲ್ಲ.
ಹಾಂ, ಕುಂಬಳಕಾಯಿ ಹೂವು ಅಲ್ಲಿ ನೋಡು. ಹ್ಞೂ ಕಣಮ್ಮ, ಜಾಸ್ತಿ ಬಿಟ್ಟವೆ. ಅಲ್ಲಿ ಅಲ್ಲಿ ಎಷ್ಟೊಂದು. ನಮ್ಮತ್ತೆ ನಮ್ಮಮ್ಮ ನೋಡಿ ಸೊಪ್ಪು ಕಿತ್ಕೊಂಡಿರೋದು ಇಷ್ಟೇ ಇಷ್ಟು. ಏನು ಸೊಪ್ಪಿದು?
ನಾನು ಒಂದೇ ಸೊಪ್ಪು.
ಒಣಗನೆ ಸೊಪ್ಪು.
ಹ್ಞೂ, ಹೆಗ್ಣಗಳು ಬಿಡೋಣ.
ಹ್ಞೂ ಅದೇ ಸೀವೆ ಮರ ಬೆಳ್ದವೆ.
ಹಳೆ ಮರಗಳು,
ಹ್ಞೂ ಹಳೆ ಮರ.
ಹಳೆ ಮರ, ಇವೆರಡು ಹಳೆ ಮರ, ಇವೆಲ್ಲ ಹಳೆ ಮರಗಳು.
ಹಾಂ,
ತ್ಯಾಗದ ಗಿಡ ಅದು, ತ್ಯಾಗದ ಮರ,
ತ್ಯಾಗದ ಮರ. ಹೋಗೋಣ ನಡಿ.
ಸ್ವಾಗನೆ ಗಿಡ,
ಏನು ಗಿಡ?
ಸ್ವಾಗನೆ ಅಂತಾರೆ, ತ್ಯಾಗ ಅಂತಾರೆ.
ಸ್ವಾಗನೆ. ಈ ಹಳ್ಳಿ ಕಟ್ಟೆ ನೋಡಿ, ಫುಲ್ಲು ದೊಡ್ಡದು, ಅವಾಗ್ಲಿಂದ ಇದೆ. ಅಲ್ಲಿ ದೇವ್ರಿದೆ, ದೇವಸ್ಥಾನ ಅದು ಫುಲ್ಲು ದೊಡ್ಡದಾಗಿದೆ.
ಆ ಕಡೆ ಬಂದಾಗ
ಅಮ್ಮ ಎಲ್ಲ
ಅಲ್ಲೆಲ್ಲ ಬಂದಿಲ್ಲಮ್ಮ.
ಇನ್ನೂ ಬಂದಿಲ್ಲ, ಬತ್ತು ಅಮ್ಮ.
ಒಳಗೆ
ಹೂವು ಚೆನ್ನಾಗಿ ಬಂದವೆ ಈ ಸಲ, ಚಿಂತಾಮಣಿ ಎಲ್ಲ.
ಕೊಡ್ತಿದ್ರಲ್ಲ, ಯಾಕೆ ಬಂದಷ್ಟು ಖಾಲಿಯಾಗಿ ಹೋಗಿತ್ತಲ್ಲ. ಇವಾಗ ಇವತ್ತು ಕೊಡ್ತಿದ್ರ.
ಊಟಕ್ಕೆ ಅಂತ ನಮ್ಮತ್ತೆ ಇವಾಗ ಕೀರು, ಬಿಸಿ ಬಿಸಿ ಬೋಂಡ, ಹಪ್ಪಳ, ಅನ್ನ ಸಾಂಬಾರೆಲ್ಲ ಮಾಡಿದ್ದಾರೆ. ಸೊ ಎಲ್ಲರೂ ಊಟ ಮಾಡ್ಕೋತಾ ಇದೀವಿ.
ಗೈಸ್, ಇವಾಗ ನಾವು ಕೂಡ ಹೊರಟಿದ್ದೀವಿ ಬೆಂಗಳೂರಿಗೆ. ಇವಾಗ ಹೋಗೋಣ ಅಂತ ಎಲ್ರದ್ದು ರೆಡಿ ಆಯಿತು. ಆ್ಯಂಡ್ ಬಂದಾಗ ಹೇಗೆ ಬಂದೋ ನೈಟು ಅದೇ ಥರ ಇವಾಗಲೂ ಇಲ್ಲಿಂದ ನೈಟ್ ಹೋಗ್ಬಿಟ್ರೆ ಇನ್ನು ಬೆಳಗ್ಗೆಗೆ ಹೋಗ್ಬೋದು ಅಂತ. ಆ್ಯಂಡ್ ನಾನು ಕೂಡ ಪಿಕ್ ಇನ್ನು ಪ್ಯಾಕ್ ಆಗಿಬಿಟ್ಟಿದ್ದೀನಿ ಫುಲ್ಲು.
ಹುಡುಗರ್ಗೆ ಯಾರು ಬೆಳೆಯಕ್ ಬಿಡ್ತಾರೆ?
ಚಳಿ ಇದೆ, ಅದಕ್ಕೋಸ್ಕರ ಎಲ್ಲ ಹಾಕೊಂಡು ರೆಡಿ ಆಗಿಬಿಟ್ಟಿದ್ದೀನಿ.
ಅದ್ ಯಾವಾಗ ಫಸ್ಟ್ ಕೈ ಕೊಟ್ಬಿಡ ಆಮೇಲೆ ನೋಡು.
ಆ್ಯಂಡ್ ಎಲ್ಲರೂ ಕೂಡ ರೆಡಿ ಆಗಿದ್ದಾರೆ, ಎಲ್ಲ ಪ್ಯಾಕ್ ಆಗಿದೆ.
ನೋಡಕ್ ಇಟ್ಬಿಟ್ಟು ಸೌಂಡ್ ಮಾಡ್ಬಿಟ್ಟು ಇಟ್ಬಿಟ್ಟು ಹೊರ್ಟೋಗು.
ಆ್ಯಂಡ್ ಹೋಗೋಣ,
ನೋಡಕ್ ಬೇಡ, ಅದ್ರ ಪಡೆಗೆ ಅದು ಓಡ್ಲಿ.
ಹ್ಞೂ ಹೋಗೋಣ. ಇವಾಗ ಆಟೋಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. Then time ಬಂದು ಟೆನ್ ಫೈವ್.
ಹೆಂಗ್ ಆಡ್ತಾರೆ, ನಾನು ವಿಡಿಯೋ ಮಾಡ್ತಿದ್ರೆ ಅವಳು ನಗಾಡ್ತಾಳೆ. ಸೊ ಅದಕ್ಕೇನೆ ಹೊರಡ್ಬೇಕಾದ್ರೆ ಸಿಗ್ತೀನಿ ಗೈಸ್. ಎಷ್ಟು ಇವಾಗ ಬಂದಿರೋದು ಅಮ್ಮ, ಅಲ್ಲಿ ಕಟ್ಕೊಂಡ್ರೆ ಆಯ್ತು.
ಇದನ್ನೇ ತಕೊಳವ.
ಗಂಗೆ
ಹ್ಞೂ, ಹೋಗ್ಬರ್ರವ್ವ. ಅಯ್ಯಪ್ಪ.
ಕತ್ಲೆನಾ? ಸರಿ, ಟಿವಿ ಆಫ್ ಮಾಡ್ಲಾ ಏನು ಅವ? ಬಾಯ್ ಬಾಯ್,
ಹ್ಞೂ, ಬಾಯ್.
ಹುಷಾರು.
ಹ್ಞೂ ಸರಿ.
ಟಿವಿ ಆಫ್ ಮಾಡವ.
ಚಪ್ಪಲಿ ಹಾಕೊಳ್ರಿ.
ಹ್ಮ್, ಟಿವಿ ಆಫ್ ಮಾಡು. ಹಾ, ಬರ್ತಿದೀವಿ, ಹೋಗು ಮುಂದೆ ನಡಿ. ಎಲ್ಲ ತಗೊಂಡಿದಾರ? ಹ್ಮ್
ಹುಷಾರ್ ಕಣ್ರವ್ವ.
ಹ್ಮ್ ಹಂಗೆ
ಬರದ ಹೋಗಪ್ಪ.
ಬಾಯ್ ಬಾಯ್ ಅವ್ವ.
ಓಟ್ ಬರ್ತೀರಪ್ಪ.
ಹ್ಞೂ, ಆಗುತ್ತಾ? ಅಪ್ಪ ಹಿಡ್ಕೊ, ಆಮೇಲೆ ಫೋನ್ ಕೊಡಿ, ನಾನು ಕುತ್ಕೋತೀನಿ.
ಅವ್ವ ಮುಂದೆಗಡೆ ಕುತ್ಕೊಳಪ್ಪ,
ಆನ್ ಮಾಡಿದೀನಿ.
ಮುಂದೆ ಕುತ್ಕೋ.
ಹೋಗ್ಬೇಕಾದ್ರೆ ಲಾಸ್ಟ್ ವಿಡಿಯೋ ಮಾಡ್ಕೊಡ್ತಾ ಇದ್ದೀನಿ.
ಆಯ್ತು ಕಣಪ್ಪ, ಓಟ್ ಬರ್ತೀರಪ್ಪ.
ಬಾಯವ್ವ.
ಇಲ್ಲೇ ಕೂತ್ಕೊಂಡ್ರಾ?
ಮುಂದೆ ಕುತ್ಕೊಳಕ್ಕಾಗಲ್ವಾ?
ಮಾಲಾ ಮಾಲಾ ಓಟ್ ಬರ್ತೀರವ?
ಎಲ್ಲಿ ಈ ಕಡೆ ಬತ್ಲಾ?
ಇದು ಎಲ್ಲಿ ಕುತ್ಕೋತದ?
ಹುಷಾರ್ ಹಾಕಲ್ರಿ, ಬ್ಯಾಗ್ ಇಳಿಬೇಕಾರೆ.
ಹಾ, ಕೊಡೆ ಬ್ಯಾಗ್ ಬೇಕೇನಯ್ಯ? ಅಲ್ಲಿ ಮುಂದೆ ಕುತ್ಕೊಳ್ಳಿ ಮಾಮ ಪಕ್ಕ.
ಬ್ಯಾಗ್ ಹೋಗಿ ಜ್ಞಾಪಕ ಮಾಡ್ರಿ.
ಅಲ್ಲಿ ಯಾರೋ ಬರ್ತಾರಂತೆ.
ಬಾಯ್ ಅಪ್ಪು, ಬಾಯ್.
ಬಾಯ್ ಬಾಯ್ ಸಾಕು.
ಹಾ,
ಅಪ್ಪು ಯಶೋ.
ಸರಿ,
ಬರೋದೇನ್ರವ?
ಜಯವ ಹೋಗ್ಬತ್ತೀವಿ.
ಆಯ್ತು ಕಣಪ್ಪ, ಓಟ್ ಬರ್ರಪ್ಪ.
ಬಾಯ್ ಬಾಯ್.
ಹ್ಮ್ ಹ್ಮ್ ಆಯ್ತು.
ಆ ಫೋನಲ್ಲಿ ದುಡ್ಡಿಲ್ಲ, ಫೋನಲ್ಲಿ ದುಡ್ಡಿಲ್ಲ.
ನೋಡಿ ಹೆಂಗ್ ಹೇಳದ್ದ.
ಅಂಗಡಿಗೆ ಹೋಗ. ಎಲ್ದೆ ಫೋನಲ್ಲಿ ದುಡ್ಡಿಲ್ಲ ಅಂತ ಹೇಳ್ತಾ ಇರೋದು ನೋಡು ಅವಳು.
ನಾಳೆ ಬೆಳಗ್ಗೆ ಅಂಗಡಿಗೆ ಹೋಗಿ ಹಾಕಿಸ್ಕೊಂಡ್.
ಸರಿ.
ಬಾಯ್ ಬಾಯ್
ಬಾಯ್.
ಓಟ್ ಬರ್ತೀವ್ರಪ್ಪ.
ಬಾಯ್ ಅಪ್ಪು, ಬಾಯ್ ಜಯವ.
ಓಕೆ ಗೈಸ್, ನಾವು ಇವಾಗ ಬಂದ್ವಿ. ಸ್ವಲ್ಪ ಗಂಟ್ಲು ಬೇರೆ ಕಟ್ಕೊಂಡ್ಬಿಟ್ಟಿದೆ. ಅಂಡ್ ಒಂದ್ ಒನ್ ಅವರ್ ಆದ್ರೂ ನಿದ್ದೆ ಮಾಡ್ಬೇಕು ಇವಾಗ. ನಂಗಿರೋದೇ ಒನ್ ಅವರ್ ಟೈಮು. ಅಂಡ್ ನನ್ನ ತಂಗಿ ಆಗ್ಲೇ ಟಿಫನ್ಗೆ ಫ್ರೈಡ್ ರೈಸ್ ಮಾಡ್ತಿದ್ದಾಳೆ. ಫ್ರೈಡ್ ರೈಸ್ ರೆಡಿ ಆಗ್ತಿದೆ. ಎಗ್ ರೈಸಾ? ಸೊ ಎಗ್ ರೈಸ್ ಎಲ್ಲ ಮಾಡ್ತಿದ್ದಾಳೆ. ನಾ ಬರೋಕ್ಕಿಂತ ಮುಂಚೆನೆ ಸ್ಟಾರ್ಟ್ ಮಾಡಿಬಿಟ್ಟಿದ್ಲು. ಆ್ಯಂಡ್ ನಾನು ಹೋಗಿ ಒನ್ ಅವರ್ ಆದರೂ ನಿದ್ದೆ ಮಾಡ್ಕೋತೀನಿ. ಆಮೇಲೆ ಫ್ರೆಶ್ ಅಪ್ ಆಗಿ ಇನ್ನು ಆಫೀಸ್ಗೆ ಹೋಗೋದಷ್ಟೇ. ನಿದ್ದೆ ಇಲ್ಲ ನನಗೆ ನೈಟೆಲ್ಲ ಬಸ್ಸಲ್ಲಿ. ಯಾ ಫುಲ್ ಲಾಸ್ಟ್ ಸೀಟಲ್ಲಿ ಬೇರೆ ಕೂತಿದ್ವಾ, ಹಾಗಾಗಿ ನಿದ್ದೆನೂ ಬಂದಿಲ್ಲ. ಕುಲ್ಕಿ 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 ಫುಲ್ ಟಯರ್ಡೇ ಆಗೋಯ್ತು. ಆ್ಯಂಡ್ ಇವಾಗ ಹೋಗಿ ನಿದ್ದೆ ಮಾಡ್ಕೋತೀನಿ. ಓಕೆ, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನೀವೆಲ್ರಿಗೂ ಇಷ್ಟ ಆದರೆ please like, share and comment. ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.